ನೋಡಿ, ಭಯಂಕರ ಅವಳಿ.
ಏನು ಮಾಡೋದು ಗೊತ್ತಿಲ್ಲ, ಕಷ್ಟಪಟ್ಟು ಪಾಲೆಲ್ಲ ಆಯ್ತಲ್ಲಪ್ಪ.
ಇದು ಭಗಂಡೇಶ್ವರ ದೇವಸ್ಥಾನ ಮುಂಭಾಗ. ನೋಡಿ, ಕೆಳಗಡೆ ಮೆಟ್ಟಿಲ ಹತ್ರ ನೀರಿದೆ. ಕೆಳಗಡೆ ಇದೆ, ಮೆಟ್ಟಿಲ ಮೇಲೆ ಹತ್ತಿಲ್ಲ ನೀರು. ಇದು ಭಾಗಮಂಡಲ ಮಡಿಕೇರಿ ರಸ್ತೆ. ನೋಡಿ, ರಸ್ತೆ ಮೇಲೆ ನೀರಿದೆ. ಒಂದಡಿ ಹತ್ರ ಹತ್ರ ಇದೆ, ಅರ್ಧ ಅಡಿ ಸ್ವಲ್ಪ ಜಾಸ್ತಿ ಇದೆ. ತುಂಬ ಗಾಳಿ ಮಳೆ ಬೆಳಗ್ಗೆನೂ ಇದೆ. ತ್ರಿವೇಣಿ ಸಂಗಮದ ದೃಶ್ಯ. ಸಂಪೂರ್ಣ ಜಲಾವೃತ.